ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅವಲಕ್ಕಿಯನ್ನು ಹೇಗೆ ಮಾಡೋದಂತ ತೋರಿಸಿಕೊಡ್ತಾ ಇದ್ದೇನೆ. ಅದಕ್ಕೆ ನಮಗೆ ಬೇಕು ಫ್ರೆಶ್ ಕೋಕೋನಟ್ ಒಂದು 3/4 ಕಪ್ಪಷ್ಟು, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಮತ್ತು 1 ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದೆರಡು ಒಣಮೆಣಸಿನ್ಕಾಯಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಸಣ್ಣ ಗೋಲಿ ಗಾತ್ರದ್ದು ಹುಣಸೆಹಣ್ಣು, ಮತ್ತು ಸ್ವಲ್ಪ ಬೆಲ್ಲ ಅಷ್ಟೇ ಹಾಕಲಿಕ್ಕೆ. ಇದನ್ನು ನಾನೀಗ ಒಂದು ಮಿಕ್ಸಿಯಲ್ಲಿ ಹಾಕಿ ಅಷ್ಟನ್ನು ಡ್ರೈ ಆಗಿ, ಅದಕ್ಕೇನು ನೀರು ಹಾಕಬಾರ್ದು, ಡ್ರೈ ಆಗಿ ಅದನ್ನು ಒಂದು ಸ್ವಲ್ಪ ಪೌಡ್ರ್ ಹಾಗೆ ಮಾಡ್ಕೊಳ್ಬೇಕು. ಅದು ಜೀರಿಗೆ ಮತ್ತು ಕೊತ್ತಂಬರಿ ಎಲ್ಲ ಜಾಸ್ತಿ ಇದು ನುಣ್ಣಗಾಗಬಾರ್ದು, ಹಾಗೆ ಅದನ್ನು ಸ್ವಲ್ಪ ಪೌಡ್ರ್ ಹಾಗೆ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಒಂದು ಕಡಾಯನ್ನು ಹೀಟ್ ಮಾಡಿ ಬಿಸಿ ಮಾಡಲಿಕ್ಕಿಟ್ಟು ಅದರಲ್ಲಿ 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನಷ್ಟು ಯಾವುದಾದ್ರೂ ಎಣ್ಣೆ, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಆ ಎಣ್ಣೆಯನ್ನು ಹಾಕಿ, ಅದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ, ಸಾಸಿವೆ ಪಟಪಟ ಅಂತ ಸಿಡಿದ ಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕಿ, ಕರಿಬೇವಿನ ಎಲೆನೂ ಬೇಗ ಆಗಿಬಿಡುತ್ತಲ್ಲ ಅದು ಒಗ್ಗರಣೆಯಲ್ಲಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿಣದ ಪುಡಿ, ಹಳದಿ ಪುಡಿ ಹಾಕಿಬಿಟ್ಟು ಅದನ್ನು ಒಂಚೂರು ಹೀಗೆ ಮಿಕ್ಸ್ ಮಾಡಿ, ಮತ್ತು ನಾವು ಸ್ವಲ್ಪ ಪೌಡ್ರ್ ಹಾಗೆ ಮಾಡ್ಕೊಂಡಿರ್ತೀವಲ್ಲ, ಕಾಯಿ, ಕೊತ್ತಂಬರಿ ಬೀಜ ಮತ್ತು ಇದೆಲ್ಲ, ಅದನ್ನೆಲ್ಲ ಹಾಕಿ ಅದಕ್ಕೆ ಮತ್ತೆ ರುಚಿಗೆ ಬೇಕಷ್ಟು ಉಪ್ಪು, ನಾವು ಸಾಧಾರಣ ಎಷ್ಟು ಅವಲಕ್ಕಿ ಹಾಕ್ಕೊಳ್ತೀವಿ ಆ ಅಂದಾಜಲ್ಲಿ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಗ್ಯಾಸ್ ಬಂದ್ ಮಾಡಿ ಬಿಡ್ಬೋದು. ಈಗ ಗ್ಯಾಸಲ್ಲೇ ಅದು ಅದೇ ಬಿಸಿಯಲ್ಲೇ ಒಂಚೂರು ಇದಾದರೆ ಸಾಕು, ಅದೇನು ಹುರಿಬೇಕಂತಿಲ್ಲ ಜಾಸ್ತಿ. ಹಾಗಾಗಿ ಗ್ಯಾಸ್ ಬಂದ್ ಮಾಡಿಕೊಂಡು ಅದೇ ಸ್ವಲ್ಪ ಕಡಾಯಿನೇ ಸ್ವಲ್ಪ ಬಿಸಿ ಇರುತ್ತಲ್ಲ, ಅದರಲ್ಲೇ ಒಂದು ಸ್ವಲ್ಪ ಈ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಘಮ ಅಂತ ಪರಿಮಳ ಬರ್ತಾ ಇದೆ ನೋಡಿ ಮಸಾಲೆ. ಹೇಗೆ ಏಕೆಂದರೆ ಅದು ಹಸಿ ಕೊತ್ತಂಬರಿ, ಹಸಿ ಜೀರಿಗೆ ಎಲ್ಲ ಹಾಕಿದ್ದೀವಲ್ಲ, ಅದು ಒಗ್ಗರಣೆಯಲ್ಲಿ ಬರೆಯುವಾಗ ತುಂಬ ಚೆಂದ ಪರಿಮಳ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಚೆನ್ನಾಗಿ ಯಾವಾಗಲೂ ಮಾಡಿ ತಿನ್ಬೋದು, ತಿನ್ಕೊಳ್ಬೋದು, ಮಾಡ್ಬೋದು. ಯಾರಾದರೂ ದಿಢೀರ್ ಅತಿಥಿ ಬಂದ್ರೂ ಇದನ್ನು ಮಾಡ್ಬೋದು. ನಾನು ಗ್ಯಾಸ್ ಬಂದ್ ಮಾಡಿ ಆ ಬಿಸಿಯಲ್ಲೇ ನೋಡಿ ಅದು ಸ್ವಲ್ಪ ಹೀಗೆ ಒಂದು ಸ್ವಲ್ಪ ಫ್ರೈ ಆದಾಗೆ ಆಗುತ್ತೆ. ಗ್ಯಾಸ್ ಬಂದ್ ಮಾಡಿಬಿಡಿ. ಆವಾಗಲೇ ನಾನು ಹೇಳ್ತಾ ಈಗೆಲ್ಲ ಗ್ಯಾಸ್ ಬಂದ್ ಮಾಡಿಕೊಂಡೆ. ನಾನು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ನೋಡಿ ಹೀಗೆ ಮಸಾಲ ಹೀಗಾಗುತ್ತೆ. ನೀವು ಈ ಮಸಾಲ ಮಾಡಿಟ್ಕೊಂಡ್ರು ಯಾರು ಗೆಸ್ಟ್ ಬಂದ ಕೂಡಲೇ ಅವಲಕ್ಕಿ ಹಾಕಿ ಅದಕ್ಕೆ ಕಲಿಸ್ಬೋದು. ಯಾಕಂದರೆ ಫಸ್ಟೇ ಕಲಸಿಟ್ರೆ ಅವಲಕ್ಕಿ ಸ್ವಲ್ಪ ಇದಾಗುತ್ತಲ್ವ. ನಾನಿಲ್ಲಿ ತೆಳು ಅವಲಕ್ಕಿಯನ್ನು ತೊಗೊಳ್ತಾ ಇದ್ದೀನಿ, ಒಂದು 2 ಕಪ್ಪಷ್ಟು. ಅದನ್ನು ಆ ಮಸಾಲೆ ನಾನೇನು ಹುರ್ಕೊಂಡಿದ್ದೆ ಎಲ್ಲ ಮಾಡಿದ್ದೆಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಕೈಯಿಂದಲೇ ಚೆನ್ನಾಗಿ, ಕೈಯಿಂದ ಮಿಕ್ಸ್ ಮಾಡಿದ್ರೇ ಅದು ಚೆನ್ನಾಗಿ ಮಿಕ್ಸ್ ಆಗೋದು. ಹಾಗಾಗಿ ನಾನು ಕೈಯಿಂದಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ, ತುಂಬ ಹೀಗೆ ಪ್ರೆಸ್ ಮಾಡಬೇಡಿ, ಯಾಕಂದರೆ ಅವಲಕ್ಕಿ ಎಲ್ಲ ಸ್ವಲ್ಪ ಕಟ್ಟಾಗುತ್ತೆ ತಿನ್ನೋ ಅವಲಕ್ಕಿ ಎಲ್ಲ. ಹೀಗೆ ಸ್ವಲ್ಪ ಸ್ವಲ್ಪ ಮೆಲ್ಲ ಮೃದುವಾಗಿ ಹೀಗೆ ಅದನ್ನು ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ಮತ್ತು ಅವಲಕ್ಕಿ ಈಗ ರೆಡಿ ಆಗುತ್ತೆ. ಎಲ್ಲ ಮಿಕ್ಸ್ ಆದ ಕೂಡಲೇ ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಅವಲಕ್ಕಿ ಎಷ್ಟು ಚೆನ್ನಾಗಾಯ್ತು ನೋಡಿ. ಮತ್ತು ಬೇಕಾದರೆ ಸಾಲ್ಟ್ ಸ್ವಲ್ಪ ಕಡಿಮೆ ಇದ್ದರೆ ನೀವು ಸಾಲ್ಟನ್ನು ಆಮೇಲೆ ಹಾಕ್ಕೊಳ್ಳಿ. ಸೊ ದಯವಿಟ್ಟು ಇದನ್ನು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸಿ. ನೀವು ಅವಲಕ್ಕಿಯಿಂದ ಎಲ್ಲ ಏನೇನು ಮಾಡ್ತೀರಂತ ನನಗೆ ಹೇಳಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅವಲಕ್ಕಿ ಕಲಸಿ ಆಯಿತು, ತಿಂಡಿ ರೆಡಿಯಾಗಿದೆ. ನಾನೀಗ ತಿನ್ನಲಿಕ್ಕೆ ಹೊರಟೆ. ಬಾಯ್ ಬಾಯ್.